ನಾವು ಮೊನ್ನೆ ತಾರೀಕು 11 ಆಗಸ್ಟ್ ನಾವು ಭಾನುವಾರ ನಮ್ಮ ಮ್ಯೂಸಿಕ್ ತಂಡದ ಪರವಾಗಿ ಆಟಿಡೊಂಜಿ ದಿನ ಕಾರ್ಯಕ್ರಮವನ್ನು ನಾವು ಆಚರಿಸಿದ್ದೇವೆ. ಅದರಲ್ಲಿ ಏನು ಅಂದ್ರೆ, ನಾವು ನಮ್ಮ ಸಂಸ್ಕೃತಿ, ನಮ್ಮ ಆಟಿಡೊಂಜಿ ದಿನ ಆಷಾಢ ಮಾಸದ ಹಬ್ಬವನ್ನು ಆಚರಣೆ, ಹಾಗೆ ನಮ್ಮೆಲ್ಲರ ಒಂದು ತುಳು ಜಾನಪದ ಗೀತೆ, ತುಳು ಚಿತ್ರಗೀತೆ, ಇಂಥದ್ದೆಲ್ಲ ಕಾರ್ಯಕ್ರಮ ನಾವು ಎಲ್ಲ ವಿತ್ ಫ್ಯಾಮಿಲಿ ನಾವು ಆಯೋಜನೆ ಮಾಡಿದ್ವಿ. ಅದರಲ್ಲಿ ಈಗೆಲ್ಲ ಒಂದು ವೈರಲ್ ಆಗ್ತಾ ಇದೆ ಒಂದು ವಿಡಿಯೋ, ಆ ಒಂದು ಸುಮ್ಮನೆ ಒಂದು ಆಪಾದನೆಯನ್ನ ಹಾಕ್ತಾ ಇದ್ದಾರೆ. ಅವರಿಗೆಲ್ಲ ನಾನು ಕೇಳುದು, ಈ ವಿಡಿಯೋವನ್ನ ಮೊದಲಿಂದ ಕೊನೆಯವರೆಗೂ ನೋಡಿ. ಆ ವಿಡಿಯೋದಲ್ಲಿ ಆ ಸಹೋದರಿ ಏನಾದ್ರೂ ನಿಮ್ಗೆ ತುಂಡು ಹುಡುಗಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರಾ, ಅಥವಾ ಕೈಯಲ್ಲಿ ಹೆಂಡದ ಬಾಟ್ಲಿ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರಾ, ಅಥವಾ ಸೊಂಟದನ್ನ ತಳ್ಕೊಬ್ಳಕ್ಕೆ ಏನಾದ್ರು ಡ್ಯಾನ್ಸ್ ಮಾಡ್ತಾ ಇದ್ದಾರಾ, ಡಿಸ್ಕೋ ಡ್ಯಾನ್ಸ್ ಏನಾದ್ರು ಸ್ಟೆಪ್ ಹಾಕಿದಾರಾ? ಇಲ್ಲ. ಅವರು ಗೌರವಪೂರ್ಣದಿಂದ ತನ್ನ ಸಂಪೂರ್ಣ ಸೆರಗನ್ನ ಹೊತ್ಕೊಂಡು ಬೆನ್ನನ್ನು ಮುಚ್ಕೊಂಡು ಗಾಂಭೀರ್ಯತೆಯಿಂದ ಹೆಜ್ಜೆ ಹಾಕಿದ್ದಾರೆ. ಅದನ್ನ ನೋಡುವಾಗ ಎಲ್ಲ ದರ್ಶಕರು ಕೆಲವರು ಕೈ ಮುಗಿತಾ ಇದ್ದಾರೆ. ನಾನಂತೂ ಆ ನರ್ತನ ಆದ್ಮೇಲೆ ನಾನು ಹೋಗಿ ಕಾಲಿಗೆ ಬಿದ್ದಿದ್ದೇನೆ. ಈ ವಿಡಿಯೋ ಎಲ್ಲರೂ ಕೈ ಮುಗಿದ ವಿಡಿಯೋ ಯಾರಿಗೂ ಕಾಣಿಸಿಲ್ಲ. ಅವರೊಂದು ನರ್ತನ ಮಾಡಿದ್ರು, ಅದು ಅಲ್ಲಿ ಮಾಡುದಲ್ಲ, ಅದು ಇಲ್ಲಿ ಮಾಡುದಲ್ಲ, ಅದಕ್ಕೆ ಪದ್ಧತಿ ಉಂಟು, ಇದು ಪದ್ಧತಿ ಉಂಟು ಅಂತ ಹೇಳಿ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ. ಸೊ ನಾನೆಲ್ಲ ವೀಕ್ಷಕರಿಗೂ ಹೇಳೋದು, ಈ ವಿಡಿಯೋನ ಮೊದಲಿಂದ ಕೊನೆಯವರೆಗೆ ನೋಡಿ. ಈಗ ನೋಡಿ, ನಾವು ಕಾಶಿ ಮಥುರಾ ಯಾತ್ರೆ ಎಲ್ಲ ನಾವು ಮಾಡ್ತೇವೆ. ನಮ್ಗೆ ಅಲ್ಲಿ ರೈಲಲ್ಲಿ ಹೋಗುವಾಗ ರೈಲ್ವೆ ಸ್ಟೇಷನ್ ಆಗ್ಲಿ ಅಲ್ಲಾಗ್ಲಿ ಇಲ್ಲಾಗ್ಲಿ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಅಂತೇಳಿ ಎಲ್ಲ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ನಮ್ಗೆ ಕರೀತಾರೆ. ಆವಾಗ ನಾನು ಶಾರ್ಟ್ಸ್ ಹಾಕೊಂಡಿದ್ದೀನ, ನಾನು ಜೀನ್ಸ್ ಅಲ್ಲಿ ಇದ್ದೀನ, ನಾನು ಶೂ ಅಲ್ಲಿ ಇದ್ದೀನ, ನಾನು ಬನಿಯನ್ ಇದನ್ನ ನೋಡುದಿಲ್ಲ. ನಾವು ಭಕ್ತಿ ಪರವಶರಾಗಿ ನಾವು ಹೋಗಿ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳಿ ತಲ್ಲಿನಂತಿನ ನಾವು ಎರಡು ಹೆಜ್ಜೆ ಡ್ಯಾನ್ಸ್ ಮಾಡಿ ಬರ್ತೇವೆ ಅವರೊಟ್ಟಿಗೆ. ಅದೇ ರೀತಿ ಈ ಒಂದು ಅದು ಅತಿ ಆಕರ್ಷಣೀಯವಾದಂತಹ ಒಂದು ಪದ್ಯ, ಅದಕ್ಕೆ ಅವರು ದೈವಾರಾಧಕರು. ಆ ಮೇಡಮ್ ನೋಡಿ, ಅವ್ರ ಮನೆಗೆ ಬನ್ನಿ, ಅವರು ನಾಗಾರಾಧಕರು, ಪ್ರಕೃತಿ ಆರಾಧಕರು, ದೇವಿ ರಕ್ತೇಶ್ವರಿ ಆರಾಧಕರು, ಸ್ವತಃ ದೇವಿ. ಈ ನರ್ತನ ಆದ್ಮೇಲೆ ಅವರು ತನ್ನ ಕತ್ತಿನಲ್ಲಿರುವ ಸರದಲ್ಲಿ ದೇವಿಯ ಪ್ರತಿಮೆ ಇದೆ, ಅದನ್ನ ತನ್ನ ಎರಡೂ ಕಣ್ಗಳಿಗೆ ಒತ್ಕೊಂಡಿದ್ದಾರೆ ಅವರು. ನಾವು ಇದೇ ಒಂದು ಕಾಂತಾರ ಫಿಲ್ಮ್ ಅಂದ್ರೆ ನಾವು ಅದನ್ನ ವಿಶ್ವದಾದ್ಯಂತ ನಮ್ಮ ಒಂದು ದೈವದ ಇದು ಪ್ರಚಾರ ಆಯ್ತು ಅಂತೇಳಿ ನಾವು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತೇವೆ. ಇದ್ರಲ್ಲಿ ಏನು ಆಗಿದೆ? ಇದ್ರಲ್ಲಿ ಯಾಕೆ ಹುಡುಕ್ ಹುಡುಕ್ತೀರಿ? ಹಾಗಿದ್ರೆ ಕಾಂತಾರದಲ್ಲೂ ನೀವು ಹುಡುಕ್ ಹುಡುಕ್ತೀರ ಅಂತ ಆಯ್ತಲ್ಲ, ನೀವು ಎಲ್ಲಾ ವಿಷಯದಲ್ಲೂ ಹುಡುಕನ್ನ ಹುಡುಕೋರ್ ಅಂತೇಳಿ ಆಯ್ತಲ್ಲ. ಹುಡುಕನ್ನು ಹುಡುಕ್ಬೇಡಿ, ಇದ್ರಲ್ಲಿ ಏನು ಹುಡುಕುವಂತ ಅವಶ್ಯಕತೆನೇ ಇಲ್ಲ. ನೀವು ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ, ನಿಮ್ಗೆ ಅರ್ಥ ಆಗ್ತದೆ. So I stand with that ಸಹೋದರಿ. ಹಾಗೆ ನಾವೆಲ್ಲ ಫೋರ್ ಬೀಟ್ಸು ಆ ಸಹೋದರಿಯೊಟ್ಟಿಗೆ ನಾವು ಇದ್ದೇವೆ. ಇನ್ನು ಮುಂದೆಯೂ ಸಹ ನಮ್ಮ ಈ ರೀತಿಯ ವೈಶಿಷ್ಟ್ಯ ಕಾರ್ಯಕ್ರಮಗಳು ನಮ್ಮ ಸಂಪ್ರದಾಯವನ್ನು ನಮ್ಮ ಯುವ ಜನತೆಗೆ ಮುಂದಿನ ಪೀಳಿಗೆ ತಿಳಿಸುವಂತ ಕಾರ್ಯಕ್ರಮಗಳನ್ನ ನಾವು ನಡು ನಡುವೆ ಆಯೋಜಿಸಿಕೊಂಡು ಬರ್ತೇವೆ. ಇದಕ್ಕೆಲ್ಲ ನಾವು ಜಗ್ಗುವುದಿಲ್ಲ, ನಾವು ಬಗ್ಗುವುದಿಲ್ಲ. ನಿಮ್ಮ ಯಾವುದೋ ವಾದ ವಿವಾದಕ್ಕೂ ನಾನು ರೆಡಿ, ನೀವು ನನ್ನನ್ನು ಸಂಪರ್ಕಿಸಬಹುದು. Thank you, ಧನ್ಯವಾದಗಳು. ಅಧ್ಯಕ್ಷರೇ, ಏನಾದ್ರು?
ನಮ್ಮ ಸ್ನೇಹಿತ ರಾಕೇಶ್ ಶೆಟ್ಟಿ ಅವರು ಹೇಳಿದ ಹಾಗೆ ಕವಿತಾ ಮೇಡಮ್ ನಾನು ಮೊದಲಿಂದ ನೋಡಿದ್ದೇನೆ. ಅವರು ಒಂದು ದೈವಾರಾಧಕರು ಹಾಗೂ ಅವರಲ್ಲಿ ಆಕರ್ಷಣೆ ಬರ್ತಾ ಉಂಟು ಮೊದಲಿಂದ ನಾವು ನೋಡಿದಾಗೆ. ಅವರು ಅವರ ಮನೆಯಲ್ಲಿ ಕೆಲವು ರೀತಿಯಲ್ಲಿ ಅವರು ದೈವದ ಆರಾಧನೆ ಮಾಡ್ತಾರೆ, ದೇವಿ ಆರಾಧನೆ ಮಾಡ್ತಾರೆ, ಇದೆಲ್ಲ ನಮ್ಗೆ ಗೊತ್ತಿದ್ದ ವಿಷಯ. ಇದರಲ್ಲಿ ಆ ಸಾಂಗ್ ಹೇಳುವಾಗ, ಆ ತುಳು ಸಾಂಗ್ ಹೇಳುವಾಗ ಇಲ್ಲಿನ ಈ ನೆಲದ ಈ ಮಣ್ಣಿನ ವಾಸನೆ ಗೊತ್ತಾಗ್ಲಿಲ್ಲ. ಅದು ಬಂದು ದೈವ ಅವರಿಗೆ ಆಕರ್ಷಣೆ ಬಂದಿರ್ಬೋದು, ಆ ಆಕರ್ಷಣೆಯಲ್ಲಿ ಅವರು ನರ್ತನ ಮಾಡಿರ್ಬೋದು. ಅವರು ಒಂದೇ ಒಂದು ಹೆಜ್ಜೆಯಲ್ಲಿ ಅವರು ಇದಾಗ್ಲಿಲ್ಲ. ಅವರು ಆ ನರ್ತನ ಹೇಗೆ ಬಂದಿದೆ ಅಂದ್ರೆ ನಿಜವಾಗಿ ದೈವ ಅಲ್ಲಿ ಬಂದಾಗೆ ಆಗಿದೆ ನಮ್ಗೆ. ನಾವು ಕೂಡ ಎಲ್ಲ ಒಂದು ಬಾರಿ ಭಕ್ತಿಪೂರ್ವಕವಾಗಿ ಸುಮ್ಮನೆ ಇದ್ದು, ಯಾಕಂದ್ರೆ ನಮ್ಗೆ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ. ಆ ದೈವ ಆಕರ್ಷಣೆ ಅವರಿಗೆ ಬಂದ ಮೇಲೆ ನಾವು ಅದನ್ನು ಯಾವಾಗಲೂ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ. ಎಲ್ಲಿ ಕೂಡ ನೀವು ದೇವಿ ಮಹಾತ್ಮೆ ಆಟದಲ್ಲಿ ನೋಡಿರ್ಬೋದು, ದೇವಿ ಬಂದಾಗ ಯಾರು ನಿಲ್ಲಿಸುವುದಿಲ್ಲ. ಅದನ್ನು ಮತ್ತೆ ಲಾಸ್ಟಿಗೆ ಅವರು ರಂಗ ಪ್ರವೇಶದ ಕೆಳಗೆ ಬಂದಾಗ ಅವರಿಗೆ ನೀರು ಪ್ರೋಕ್ಷಣೆ ಮಾಡಿ ನಿಲ್ಲಿಸ್ತಾರೆ. ಹಾಗೆ ನಾವು ಕೂಡ ಅವರು ಬಂದು ಪುನಃ ಹಾಗೆ ಕೂತ್ಕೊಂಡ್ರು. ಇದು ಪದ್ಯ ಆದ್ಮೇಲೆ ಅವರು ಬಂದು ಕೂತ್ಕೊಂಡ್ರು. ನಾವು ಎಲ್ಲರೂ ಕೆಲವರೆಲ್ಲ ಅವರನ್ನು ಕೈ ಮುಗ್ದ್ರು, ಎಂತ ಮೇಡಮ್ ಇದು ಈ ರೀತಿಯಲ್ಲಿ ಯಾಕೆ ನಮ್ಗೆ ದೈವ ನೋಡಿದಾಗ ಆಯ್ತು ಅಂತ ಹೇಳಿ ಹೇಳಿದ್ರು. ಆ ವಿಡಿಯೋ ನಮ್ಗೆ ನಿಮ್ಮ ಇದರಲ್ಲಿ ಬರ್ಲಿಲ್ಲ, ಗೊತ್ತಾಗ್ಲಿಲ್ಲ. ಹೀಗೆ ನಾನು ಏನು ಹೇಳುದಿಲ್ಲ, ಹೆಚ್ಚು ಹೇಳಲಿಕ್ಕಿಲ್ಲ. ಇದು ಸುಮ್ಮನಿಲ್ಲದ್ರೆ ಅಪಪ್ರಚಾರ ಮಾಡುವಂಥದ್ದಲ್ಲ. ದೈವ ನಿಂದನೆ ಯಾವಾಗಲೂ ನಾವು ಮಾಡುವುದಿಲ್ಲ.
ಎಸ್
ದೈವ ನಿಂದನೆ ಮಾಡುವುದು ನಮ್ಗೆ ಗೊತ್ತುಂಟು, ದೈವ ನಿಂದನೆ ಮಾಡಿದ ಏನಾಗ್ತದೆ ನಮ್ಗೆ ಗೊತ್ತುಂಟು. ಆದ್ರೆ ನಾವು ಈ ತುಳಿನಾಡಿನ ಈ ಮಣ್ಣಿನ ವಾಸನೆ, ಈ ತುಳುವಿನ ಒಂದು ಹಬ್ಬ ಗೊತ್ತಾ, ಆಟಿಯ ಆ ಆಟಿಯನ್ನು ಆಚರಿಸುವುದು ನಮ್ಮೆಲ್ಲರ ಕರ್ತವ್ಯ. ಅದನ್ನು ಮಾಡಿದ್ದೇವೆ. ಎಲ್ಲ ಸಂಗೀತ ಪ್ರಿಯರಿಗೆ ನಾವು ಒಂದು ಅವಕಾಶವನ್ನು ಕೊಟ್ಟಿದ್ದೇವೆ. ಗೊತ್ತಾಗ್ಲಿ. ಇದರಲ್ಲಿ ಹೇಳಲಿಕ್ಕೆ ಯಾರಿಗೂ ನಾವು ಕ್ಷಮೆ ಕೇಳುವಂತದ್ದು ಅಗತ್ಯ ಇಲ್ಲ. ಯಾಕಂದ್ರೆ ದೈವದ್ದು ಆಕರ್ಷಣೆ ಬಂದಾಗ ನಾವೇನು ಕ್ಷಮೆ ಕೇಳಲಿಕ್ಕೆ? ಅದರಲ್ಲಿ ಇದು ಅನರ್ಥವಾದ ಯಾವುದು ನೃತ್ಯವನ್ನು ಮಾಡಲಿಲ್ಲ ಅವರು.
ಎಸ್, ಸಾಕ್ಷಾತ್ ಆಟಿ ಕಳಂಜ ಬಂದಾಗ ಆಯ್ತು ನಮ್ಮಲ್ಲಿ, ನಮ್ಗೆ ಆಶೀರ್ವಾದ ಮಾಡಿದಾಗ ಆಯ್ತು.
ಹೌದು, ಮಾಡಿದಾಗಾಯ್ತು. ನಮ್ಗೆ ಒಂದು ರೀತಿಯಲ್ಲಿ ಅಭಿಮಾನ ಉಂಟು ಅವರ ಮೇಲೆ, ಅವರ ಹಿಂದೆ ನಾವು ಇದ್ದೇವೆ, ಜೊತೆಗಿದ್ದೇವೆ.
ಎಸ್, ಇದ್ದೇವೆ, ಜೊತೆಗಿದ್ದೇವೆ, ಸದಾ ಇದ್ದೇವೆ. ಯಾರು ವೃತ್ತಿಗಳು ಬೇಡ. ಹಾಗಾಗಿ
ಇದರಲ್ಲಿ ಏನು ಅಪಮಾನ ಆಗ್ಲಿಲ್ಲ, ಅವಮಾನ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ, ಅಪಚಾರ ಆಗ್ಲಿಲ್ಲ.
ಹೌದು, ಅಪಚಾರ ಆಗ್ಲಿಲ್ಲ. ವೀಕ್ಷಕರೇ, ಹೀಗಾಗಿ ನಾವು ಅಧ್ಯಕ್ಷರು ಮತ್ತು ನಾವು ಎಕ್ಸ್ಪ್ಲನೇಷನ್ ಕೊಟ್ಟ ಹಾಗೆ ಇದು ಕಾರ್ಯಕ್ರಮದ ನಡುವೆ ಒಂದು ಅನಿರೀಕ್ಷಿತವಾಗಿ ನಡೆದಂತ ಘಟನೆ. ನಾವು ಆ ದಿನ ತುಳು ಚಲನಚಿತ್ರಗೀತೆ, ತುಳು ಜಾನಪದ ಗೀತೆ, ಆನಂತರ ಕನ್ನಡ ಮತ್ತು ಹಿಂದಿ ಡ್ಯೂಯೆಟ್ ಹಾಗೂ ಸೋಲೋ ಗೀತೆಗಳನ್ನು ನಾವು ಸಂಗೀತ ಕಾರ್ಯಕ್ರಮವನ್ನ ಆಷಾಢ ಮಾಸದ ಹಬ್ಬದ ದಿನ ಆಟಡೊಂಜಿ ದಿನ ನಾವು ಆಯೋಜನೆ ಮಾಡಿದ್ವು. ಆ ನಡುವಲ್ಲಿ ಬಂದಂತ ಈ ಒಂದು ಚಲನಚಿತ್ರದ ಗೀತೆಯಲ್ಲಿ ಅನಿರೀಕ್ಷಿತವಾಗಿ ಬಂದಂತ ಅತಿಥಿಗಳಿಗೆ ಉದ್ರೇಕವಾಗಿ ಅವರು ಉತ್ತೇಜನಗೊಂಡು ಅವ್ರ ರೀತಿ ಗೌರವಪೂರ್ಣವಾಗಿ ಅವರು ನರ್ತನ ಮಾಡಿರ್ತಾರೆ. ಹಾಗಾಗಿ ಇದನ್ನ ನಾವು ಅದನ್ನ ಆಟಿ ಕಳಂಜ ಸಾಕ್ಷಾತ್ ಬಂದು ನಮಗೆ ಆಶೀರ್ವಾದ ಮಾಡಿದಂತೇಳಿ ನಾವು ಒಂದು ಭಾವಿಸ್ಕೊಳ್ತೇವೆ. ಸೊ ಅನ್ಯಥಾ ಇದರಲ್ಲಿ ಯಾರೂ ತಪ್ಪನ್ನ ಹುಡುಕಬೇಡಿ ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ. Thank you.